Basava ಪುರಾಣದ ಮೂರನೆಯ ಘಟ್ಟದಲ್ಲಿ ನಾವದಿವಿ. ಒಂದು ಭಕ್ತಿ, ಇನ್ನೊಂದು ಜ್ಞಾನ, ಮೂರನೇದ್ದು ವೈರಾಗ್ಯ. ನಿನ್ನೆಯ ಪ್ರಸಂಗ ಅಕ್ಕನ ವೈರಾಗ್ಯದ ಪ್ರಸಂಗ. ನಿನ್ನೆ ಪ್ರಸಂಗ ಅಕ್ಕನ ವೈರಾಗ್ಯದ ಪ್ರಸಂಗ. ಹೇಗಿತ್ತು ಅಕ್ಕನ ವೈರಾಗ್ಯ? ಎಲ್ಲರೂ ಮಹಾದೇವಿಯನ್ನ ತಮ್ಮ ಮಗಳಂತೆ ಅಪರೂಪದಿಂದ ಬಹಳ ಪ್ರೀತಿಯಿಂದ ಕಲ್ಯಾಣದಲ್ಲಿ ನೋಡ್ಕೊಳ್ತಾ ಇದ್ದಾರೆ. ಅನುಭವ ಮಂಟಪದ ಅಧಿಕಾರಿಯಾಗಿರ್ತಕ್ಕಂಥ ಅಲ್ಲಮ ಪ್ರಭು ಆ ಅಕ್ಕ ಮಹಾದೇವಿಯಲ್ಲಿರ್ತಕ್ಕಂಥ ಜ್ಞಾನವನ್ನ ಅನುಭವ ಮಂಟಪದಲ್ಲಿ ಚಿಂತನವನ್ನ ಮಾಡಿಸ್ತಾ ಇದ್ದಾರೆ. ಹೀಗೆ ಸಾಕಷ್ಟು ದಿನ ಕಳೀತವೆ. ಪ್ರಭುದೇವರ ಅಪ್ಪಣೆಯಂತೆ ಮಹಾದೇವಿ ಶ್ರೀಶೈಲದ ಕಡೆಗೆ ಹೋಗ್ತಾಳೆ, ಶ್ರೀಶೈಲದ ಕಡೆಗೆ ದಯಮಾಡಿಸ್ತಾಳೆ. ಮುಂದೊಂದು ದಿನ ಕಲ್ಯಾಣ ಕ್ರಾಂತಿಯಾಗುತ್ತದೆ. ಬಸವ ನೀ ಸಂಗಮಕ್ಕೆ ಹೋಗ್ಬೇಕು, ಚನ್ನ ಬಸವಣ್ಣ ನೀ ಉಳುವಿಗೆ ಹೋಗ್ಬೇಕು, ಸಿದ್ಧರಾಮ ನೀ ಸೊನ್ನಲಾಪುರಕ್ಕೆ ಹೋಗ್ಬೇಕು ಅಂತ ಒಂದಿಷ್ಟು ಮುಖ್ಯವಾಗಿರ್ತಕ್ಕಂಥ ಶರಣರಿಗೆ ಅಲ್ಲಮ ಪ್ರಭು ನಿರ್ದೇಶನವನ್ನು ನೀಡಿ ಅವರು ಕೂಡ ದಯಮಾಡಿಸ್ತಾರೆ ಕಲ್ಯಾಣದಿಂದ. ಒಂದು ಪ್ರಸಂಗ ಬರ್ತದೆ, ಕೇಳಿ. ಕಲ್ಯಾಣದಲ್ಲಿ ಇನ್ನೊಬ್ಬ ಶರಣ ವೈರಾಗ್ಯವೇ ಗಟ್ಟಿಗೊಂಡಿರ್ತಕ್ಕಂಥ ಗಟ್ಟಿವಾಳಯ್ಯ ಅಂತ ಆತನ ಹೆಸರು. ಏನ್ರಪ್ಪ ಗಟ್ಟಿವಾಳಯ್ಯ? ಯಾಕೆ? ಸಾಂಬಜೈ ನಮ ಪರಾಪತೆ. ತನು ನಿರ್ವಾಣವೋ, ಮನ ನಿರ್ವಾಣವೋ, ಭಾವ ನಿರ್ವಾಣವೋ, ಲೆಕ್ಕವಿಲ್ಲದ ಆಸೆ ಮನದೊಳಗೆ ಭಕ್ಕು ತಿರುಗಾಡುತಿಹ ಚಿಕ್ಕ ಮಕ್ಕಳಿಗೆಲ್ಲಿಯದೋ ನಿರ್ವಾಣ. ಗಟ್ಟಿವಾಳಂಗಲ್ಲದೆ ನಿಕ್ಕಳಂಕ ಮಲ್ಲಿಕಾರ್ಜುನ. ಮೂಳಿಗೆಯ ಮಾರಿ ತಂದೆಗಳು ವೈರಾಗ್ಯವೇ ಗಟ್ಟಿಗೊಂಡಿರ್ತಕ್ಕಂಥ ಗಟ್ಟಿವಾಳಯ್ಯನ ಬಗ್ಗೆ ಹೇಳಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ವಚನ ಇದು. ಕಲ್ಯಾಣದ ಶರಣ ಗಟ್ಟಿವಾಳಯ್ಯ. ಆತ ಕಲ್ಯಾಣಕ್ಕೆ ಬರೋಕ್ಕಿಂತ ಪೂರ್ವದಲ್ಲಿ ಆತನ ಜೀವನದಲ್ಲಿ ಒಂದು ಘಟನೆ ನಡೀತದೆ.
ಇತಿಹಾಸಕಾರರು ಆತನ ಜನ್ಮಸ್ಥಾನ ಯಾವುದು ಅಂತ ಇನ್ನೂ ತಿಳಿಸೇ ಇಲ್ಲ. ಆದರೆ ಆತನ ಕಾಯಕ ನಮ್ಮಂತೆ ಧರ್ಮೋಪದೇಶವನ್ನು ಮಾಡತಕ್ಕಂಥದ್ದು. ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿಯಂತೆ ಸಂಚರಿಸಿ ಅಲ್ಲಲ್ಲಿ ಇರ್ತಕ್ಕಂಥ ಗುಡಿ ಗುಂಡಾರಗಳಲ್ಲಿ, ಧರ್ಮಶಾಲೆಗಳಲ್ಲಿ ಪಾಠ ಪ್ರವಚನವನ್ನ ಮಾಡೋದೇ ಘಟ್ಟಿವಾಳಯ್ಯನ ಕಾಯಕ. ಹಿರಿಯರೆಲ್ಲರೂ ಕೂಡಿ, ವಯಸ್ಸಿಗೆ ಬಂದಿದೆಯಪ್ಪ ನೀನು, ಮದುವೆ ಮಾಡ್ಕೋಬೇಕು ಅಂತ ತಿಳ್ಕೊಂಡು ಒತ್ತಾಯದಿಂದ ಒತ್ತಾಯದಿಂದ ಘಟ್ಟಿವಾಳಯ್ಯನವರಿಗೆ ಮದುವೆಯನ್ನ ಮಾಡುತ್ತಾರೆ. ಬಹಳ ಪುಣ್ಯ ಮಾಡಿರ್ಬೇಕು. ಚಲೋ ಹೆಂಡತಿ ಸಿಗಬೇಕಾದ್ರ ಬಹಳ ಪುಣ್ಯ ಮಾಡಿರ್ಬೇಕು. ಚಲೋ ಗಂಡ ಸಿಗಬೇಕಾದ್ರೂ ಬಹಳ ಪುಣ್ಯ ಮಾಡಿರ್ಬೇಕು. ಇವರಿಬ್ರು ಚಲೋ ಮಕ್ಕಳನ್ನ ಪಡ್ಕೋಬೇಕಾದ್ರೂ ಕೂಡ ಪುಣ್ಯ ಮಾಡಿರ್ಬೇಕು. ಪುಣ್ಯದ ಬಲದಿಂದ ಎಲ್ಲವೂ ಒಳ್ಳೆಯದಾಗ್ತದೆ ವಿನಃ ಪುಣ್ಯದ ಕೊರತೆ ಆತು ಅಂತಂದ್ರೆ ಅಲ್ಲಿ ತಾಪತ್ರಯಗಳು ಪ್ರಾರಂಭ ಆಗುತ್ತವೆ. ಘಟ್ಟಿವಾಳಯ್ಯ ಏನೋ ಬಹಳ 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 ಒಳ್ಳೆಯ ಮನುಷ್ಯ. ಆದರೆ ಯಾವ ಜನ್ಮದ ಪ್ರಾರಬ್ಧವೋ ಗೊತ್ತಿಲ್ಲ, ಹೆಂಡತಿ ಚಲೋ ಸಿಗಲಿಲ್ಲ. ಮನೆತನದ ಕೀರ್ತಿ ಬರಬೇಕಾಗಿತ್ತು ಅಂತಂದ್ರ ಮನೆಯಲ್ಲಿ ಇರ್ತಕ್ಕಂಥ ಹೆಣ್ಣು ಮಕ್ಕಳ ಪಾತ್ರ ಬಹಳ ದೊಡ್ಡದು. ಬಂದವರಿಗೆ ಬರ್ರಿ ಅಣ್ಣವ್ರ, ಕುತ್ಕೊಳ್ರಿ, ಒಂದಿಷ್ಟು ನೀರು ಕುಡೀರಿ, ಬ್ಯಾಸಗಿಯದ ಒಂದಿಷ್ಟು ಪಾನಕ ಮಾಡ್ಲೇನು, ಅಥವಾ ಪ್ರಸಾದದ ಟೈಮ ಆಗ್ಯದ ಒಂದಿಷ್ಟು ಪ್ರಸಾದ ಮಾಡ್ರಿ. ನೀವು ನೀರು ಕುಡ್ಲಿಲ್ಲ ಅಂದ್ರೂ ಅಷ್ಟ ಹೋತು, ಊಟಕ್ಕೆ ನೀಡ್ಲಿಲ್ಲ ಅಂದ್ರೂ ಅಷ್ಟ ಹೋತು. ರುಚಿ ರುಚಿಯಾಗಿರ್ತಕ್ಕಂಥ ನಾಲ್ಕು ಮಾತುಗಳನ್ನ ಹೇಳಿದ್ದೆ ಆದ್ರೆ ಬಂದಿರತಕ್ಕಂಥ ವ್ಯಕ್ತಿಯ ಹೊಟ್ಟೆ ತುಂಬುತ್ತದ ತುಂಬುತ್ತದ. ಆದ್ರ ಭಾಷೆ ಒರಟಾಯ್ತು ಅಂತಂದ್ರ ಮನೆತನದ ಮರ್ಯಾದೆ ಹೋಗ್ತದ. ಪ್ರೀತಿಯಿಂದ ಕರೆದು ಉಪಚರಿಸಿದರೆ ಅವರು ತಮ್ಮ ಊರಲ್ಲಿ ತಮ್ಮ ಮನೆಯಲ್ಲಿ ಹೇಳ್ತಾರೆ, ಆ ಮನೆಯಲ್ಲಿ ಸಾಕ್ಷಾತ್ ಪಾರ್ವತಿ ಇದ್ದಂಗದಳ, ಲಕ್ಷ್ಮಿ ಇದ್ದಂಗದಳ, ಎಷ್ಟು ಪ್ರೀತಿಯಿಂದ ಕಾಣ್ತಾಳೆ ಅತಿಥಿಗಳನ್ನ.
ನೀವು ಸ್ವಲ್ಪ ಬಿರು ಮಾತುಗಳನ್ನ ಆಡಿದ್ರ ಯಾರು ಯಾಕ ಇಲ್ಲವ, ನಾ ಏನ್ ಮಾಡ್ಲಿ ಹೋಗತ್ತಾಗ, ಸ್ವಲ್ಪ ಬಿರು ಮಾತುಗಳನ್ನ ಆಡಿದ್ರ ಅದೇನು ಮನ್ಯಾಗ ಲಕ್ಷ್ಮಿ ಇಲ್ಲೋ ಯಪ್ಪ, ದೆವ್ವ ಇದ್ದಂಗದು ದೆವ್ವ. ಮನೆತನದ ಕೀರ್ತಿ ತರೋರು ನೀವ, ಹಾಳು ಮಾಡೋರು ನೀವ. ಅದಕ್ಕ ಗೃಹಿಣಿ ಗೃಹ ಮುಚ್ಚತೆ. ಮನೆತನದ ಒಂದು ಸೌಭಾಗ್ಯ ಲಕ್ಷ್ಮಿಯೇ ನನ್ನ ತಾಯಂದ್ರು. ಗಟ್ಟಿವಾಳೆಯನ ಹಣೆಬರ ಚಲೋ ಇರ್ಲಿಲ್ಲೋ ಏನೋ ಗೊತ್ತಿಲ್ಲ, ಹೆಂಡತಿ ಚಲೋ ಸಿಗಲಿಲ್ಲ. ಇವರ ಆನಂದದಿಂದ ಪಾಠ ಪ್ರವಚನವನ್ನ ಮಾಡ್ತಾ ಧರ್ಮೋಪದೇಶ ಮಾಡ್ತಾ ಇರಬೇಕು. ಕೇವಲ ಕ್ಷಣಿಕವಾಗಿರ್ತಕ್ಕಂಥ ಸುಖಕ್ಕೆ, ಭೋಗದ ಆಸೆಗೆ ಆ ಹೆಂಡತಿ ಬಿದ್ದು ಬಿಟ್ಟಳು. ಪರಪುರುಷರ ಜೊತೆಗೆ ಸಂಘವನ್ನು ಮಾಡಿದ್ರು. ಊರಲ್ಲಿ ಒಂದಲ್ಲ ಎರಡಲ್ಲ ಮೂರ್ನಾಲ್ಕು ಜನರ ಜೊತೆ ಅನೈತಿಕ ಸಂಬಂಧವನ್ನ ಹೊಂದಿದಳು ಗಟ್ಟಿವಾಳಯ್ಯನ ಹೆಂಡತಿ. ಹಳ್ಳಿಗೆ ಧರ್ಮೋಪದೇಶಕ್ಕಂತ ಹೋಗಿದ್ದಾರೆ ಗಟ್ಟಿವಾಳಯ್ಯನವರು. ಧರ್ಮೋಪದೇಶವನ್ನ ಮಾಡಿ ತಮ್ಮ ಊರ ಕಡೆ ಬರ್ತಾ ಇರ್ತಕ್ಕಂತಹ ಸಂದರ್ಭ. ಊರ ಹೊರಗಡೆ ಒಂದು ಬಾವಿ, ಊರಾಗಿರ್ತಕ್ಕಂಥ ಹೆಣ್ಮಕ್ಳು ಅಲ್ಲಿ ನೀರು ತರಾಕ ಅಂತ ಬರ್ತಿದ್ರು. ಗಟ್ಟಿವಾಳಯ್ಯನ ಹೆಂಡತಿಯು ಕೂಡ ನೀರು ತರಬೇಕು ಅಂತ ಬಂದಾಳ ಬಾವಿಗೆ. ಅಲ್ಲಿ ಒಬ್ಬ ಪರಪುರುಷ ನನ್ನ ಜೊತೆ ಬಾ ಅಂತ ತಿಳ್ಕೊಂಡು ಆ ಗಟ್ಟಿವಾಳಯ್ಯನ ಹೆಂಡತಿಯ ಕೈಯನ್ನ ಹಿಡಿದು ಹೀಗೆ ಎಳಿತಾ ಇದ್ದಾನೆ. ಅಷ್ಟರಲ್ಲೇ ಇನ್ನೊಬ್ಬ ಬಂದ. ಅವನ ಜೊತೆಗೆ ಏನು ಹೋಗ್ತಿ, ನನ್ನ ಜೊತೆಗೆ ಬಾ ಅಂತ ತಿಳ್ಕೊಂಡು ಈ ಕೈಯನ್ನು ಹಿಡಿದು ಈ ಕಡೆ ಈತ ಎಳಿತಾ ಇದ್ದಾನೆ. ನೀ ನನಗೆ ಬೇಕು ಅಂತ ಒಬ್ಬವ, ನೀ ನನಗೆ ಬೇಕು ಅಂತ ಇಬ್ಬವ, ಇಬ್ಬರು ಕೂಡಿ ಈ ರೀತಿಯಾಗಿ ಆ ಗಟ್ಟಿವಾಳಯ್ಯನ ಹೆಂಡತಿಯನ್ನ ಎಳೆದಾಡ್ತಾ ಇರ್ತಕ್ಕಂಥ ಸಮಯದೊಳಗ ಗಂಡನಾಗಿರ್ತಕ್ಕಂಥ ಗಟ್ಟಿವಾಳಯ್ಯನೇ ಅಲ್ಲಿ ಬಂದ. ನೋಡ್ತನ ನೋಡ್ತನ ಗಾಬರಿಯಾದ. ಅಷ್ಟೇ ಅಲ್ಲ, ಹೇಸಿಕೊಂಡು ಬಿಟ್ಟ. ಧರ್ಮೇಚ ಅರ್ಥೇಚ ಕಾಮೇಚ ನಾತಿ ಚರಾಮಿ. ಧರ್ಮದಿಂದಲೂ ಅರ್ಥದಿಂದಲೂ ಕಾಮದಿಂದಲೂ ಏಳೇಳು ಜನ್ಮ ಸುಖ ದುಃಖದಲ್ಲಿಯೂ ಕೂಡ ನಾವು ಒಂದಾಗಿ ಚೆಂದಾಗಿ ಇರೋಣ ಅಂತ ಪ್ರತಿಜ್ಞೆಯನ್ನ ಮಾಡಿಕೊಂಡಿರ್ತಕ್ಕಂಥ ನನ್ನ ಹೆಂಡತಿ ಇವತ್ತು ಪರಪುರುಷನ ಜೊತೆಗೆ ಒಂದು ಸಂಬಂಧ ಹೋಗ್ಲಿ, ಇಬ್ಬಿಬ್ಬರು ಕೂಡಿ ಎಳಿತಾ ಇದ್ದಾರೆ ನನ್ನ ಹೆಂಡತಿಯನ್ನ ಅಂತ ತಿಳ್ಕೊಂಡು ಮನಸ್ಸಿನಲ್ಲಿ ಸಾಕಷ್ಟು ನೋವನ್ನ ಅನುಭವಿಸಿದ. ಹೇಸಿಕೊಂಡ ದಾಪುಗಾಲನ್ನ ಹಾಕ್ತಾ ಹಾಕ್ತಾ ಬಂದ ಹೆಂಡತಿ ಹತ್ರ.
ಎಳಿತಾ ಇರ್ತಕ್ಕಂಥ ಆ ಇಬ್ಬರು ವ್ಯಕ್ತಿಗಳಿಗೆ ಹೇಳ್ತಾನೆ ಗಟ್ಟಿವಾಳಯ್ಯ, ಏನು, ನನ್ನ ಹೆಂಡತಿ ನಿನಗೂ ಬೇಕಾ? ನನ್ನ ಹೆಂಡತಿ ನಿನಗೂ ಬೇಕಾ? ಇರೋದು ಒಬ್ಬವಳು, ಇಬ್ಬರು ಬಡದಾಡಕತ್ತೀರಿ, ಬೇಕಲ್ಲ ತಗೋರಿ ನನ್ನ ಹೆಂಡತಿನ ಅಂತ ತಿಳ್ಕೊಂಡು ಒಂದು ಕಬ್ಬನ್ನ ಯಾವ ರೀತಿಯಾಗಿ ಹಿಂಗ ಸೀಳ್ತೀವಿ ಹಂಗ ಹೆಂಡತಿಯನ್ನ ಎರಡು ತುಂಡಾಗಿ ಮಾಡಿಬಿಟ್ಟ ಗಟ್ಟಿವಾಳಯ್ಯ. ತಗೋ, ನೀನೊಂದು ತುಂಡು ತಗೋ, ನೀನು ತಗೋ ಅಂತ ತಿಳ್ಕೊಂಡು ಹೆಂಡತಿಯನ್ನ ಇಬ್ಬಾಗವನ್ನು ಮಾಡಿ ಕೊಟ್ಟು ಬಿಟ್ಟ. ಮನಸ್ಸು ಹೇಸಿತ್ತು, ಮನಸ್ಸು ಹೇಸಿತ್ತು. ಎಂಥ ಹೆಂಡತಿಯನ್ನ ಪಡ್ಕೊಂಡೆ, ಇಂಥ ವ್ಯಭಿಚಾರಿಯನ್ನ ಪಡ್ಕೊಂಡಿರ್ತಕ್ಕಂಥ ನನಗೆ ಧಿಕ್ಕಾರವಿರಲಿ ಅಂತ ತಿಳ್ಕೊಂಡು ಆ ಊರನ್ನ ತ್ಯಾಗ ಮಾಡೇ ಬಿಟ್ಟ, ಮಾಡೇ ಬಿಟ್ಟ. ಕಲ್ಯಾಣಕ್ಕೆ ಬಂದ ಗಟ್ಟಿವಾಳಯ್ಯ. ಯಾವ ಯಾವ ಪ್ರಸಂಗದಲ್ಲಿ ಎಂಥೆಂಥವರಿಗೆ ಯಾವ ರೀತಿಯ ವೈರಾಗ್ಯ ಬರ್ತದೋ ಗೊತ್ತಿಲ್ಲ. ಭರ್ತೃಹರಿ ಅಂತಕ್ಕಂಥ ಮಹಾನುಭಾವನ ಹೆಸರ ನೀವು ಕೇಳಿರೇನ್ರಿಪ್ಪ? ಭರ್ತೃಹರಿ ಸಾಮಾನ್ಯ ಅಲ್ಲ. ಉಜ್ಜಯಿನಿಯ ಮಹಾರಾಜ ಭರ್ತೃಹರಿ ಅತ್ಯಂತ ವಿಶಾಲವಾಗಿರ್ತಕ್ಕಂಥ ರಾಜ್ಯದ ದೊರೆ ಭರ್ತೃಹರಿ. ಆತನ ಹೆಂಡತಿ ಪಿಂಗಳಾದೇವಿ ಅತ್ಯಂತ ರೂಪವತಿ, ಬಹಳ ರೂಪವತಿ. ಆ ಉಜ್ಜಯಿನಿ ರಾಜ್ಯದಲ್ಲಿ ಒಂದು ಘಟನೆ ನಡೀತದೆ. ನಮ್ಮ ದುರುದುಂಡೇಶ್ವರ ಶಿವಯೋಗಿಗಳಂತ ಒಬ್ಬ ಮಹಾಪುರುಷರು, ಯೋಗಿಗಳು, ಯತಿಶ್ರೇಷ್ಠರು ತಪಸ್ಸಿಗೆ ಕುಳಿತಿರ್ತಕ್ಕಂತಹ ಸಂದರ್ಭ. ಭಗವಂತ ಪ್ರತ್ಯಕ್ಷ ಆಗಿ ಒಂದು ಅದ್ಭುತವಾಗಿರ್ತಕ್ಕಂತಹ ಫಲವನ್ನ ಕೊಡ್ತಾರೆ, ಹಣ್ಣನ್ನ ಕೊಡ್ತಾರೆ. ಯಾರಿಗೆ? ಆ ಶಿವಯೋಗಿಗೆ, ಆ ತಪಸ್ವಿಗೆ. ಅದು ಯಾವ ಫಲ ಅಂತಂದ್ರ ಅಮೃತ ಫಲ, ಅಮೃತ ಫಲ. ಅದನ್ನ ಯಾರು ಸೇವಿಸ್ತಾರೋ ಅವರು 1000 ವರ್ಷ ಬದುಕುತ್ತಾರೆ. 100 ವರ್ಷ ಬದುಕ್ತಕ್ಕಂಥ ಮನುಷ್ಯ 1000 ವರ್ಷ ಬದುಕಬೇಕು. ಅಂಥದ್ದೊಂದು ಫಲ ಪರಮಾತ್ಮ ಆ ಯೋಗಿಗೆ ಕೊಟ್ಟ. ಪರಮಾತ್ಮನಿಂದ ಆ ಫಲವನ್ನ ಪಡೆದುಕೊಂಡಿರ್ತಕ್ಕಂಥ ಯೋಗಿ ತಾನು ಸ್ವೀಕಾರ ಮಾಡಲಿಲ್ಲ. ನಾನು ಸನ್ಯಾಸಿ, ಬಹಳ ವರ್ಷ ಬದುಕಿ ನಾನೇನ್ ಮಾಡಬೇಕಾಗ್ಯದ? ಈ ರಾಜ್ಯದ ದೊರೆ ಭರ್ತೃಹರಿ ಪ್ರಜಾಪ್ರೇಮಿ, ಪ್ರಜೆಗಳನ್ನ, ಬಡಬಗ್ಗರನ್ನ, ಅಂಧ ಅನಾಥರನ್ನ, ದೀನ ದಲಿತರನ್ನ ತನ್ನ ಮಕ್ಕಳಂತೆ ಪ್ರೀತಿಯಿಂದ ಸಲುಹತಕ್ಕಂಥ ಮಹಾರಾಜ ಭರ್ತೃಹರಿ.
ಅಂಥ ರಾಜ 1000 ವರ್ಷ ಬದುಕಿದ್ರೆ ಈ ನಾಡು ಸುಭಿಕ್ಷವಾಗಿ ಇರ್ತದೆ ಅಂತ ತಿಳ್ಕೊಂಡು ಹಣ್ಣನ್ನ ತಿನ್ಲಿಲ್ಲ. ರಾಜನ ಹತ್ರ ತಂದ. ರಾಜನಿಗೆ ಹೇಳ್ದ, ಮಹಾರಾಜ, ಇದು ಅಂತಿಂತ ಹಣ್ಣಲ್ಲ, ಇದು ಅಮೃತ ಹಣ್ಣು, ಅಮೃತ ಫಲ. ತಿಂದವನು 1000 ವರ್ಷ ಬದುಕ್ತಾನೆ, ನೀನು ಸ್ವೀಕಾರ ಮಾಡು, ಈ ಪ್ರಜೆಗಳನ್ನ ಪ್ರೀತಿಯಿಂದ ಕಾಣು ಅಂತ ಫಲವನ್ನ ಕೊಟ್ಟು ಹೋಗಿಬಿಟ್ಟ ಯೋಗಿ. ರಾಜ ವಿಚಾರ ಮಾಡ್ತಾನೆ, ನನಗೆ ಅತ್ಯಂತ ಪ್ರಿಯಳು ಅಂತಂದ್ರೆ ನನ್ನ ಮಹಾರಾಣಿಯಾಗಿರ್ತಕ್ಕಂಥ ಪಿಂಗಳಾದೇವಿ. ಇದೇನು ಕಟ್ಟು ಕಥೆಯಲ್ಲ, ಆಗಿ ಹೋಗಿರ್ತಕ್ಕಂಥ ಒಂದು ಸತ್ಯ ಘಟನೆ. ನನ್ನ ಅತ್ಯಂತ ಪ್ರೀತಿಯ ಹೆಂಡತಿ ಮಹಾರಾಣಿ ಪಿಂಗಳಾದೇವಿ ಬಹಳ ರೂಪವತಿ, ಬಹಳ ಚಂದುಳ್ಳ ಚಲುವೆ. ಅವಳು ಚಂದುಳ್ಳ ಚಲುವೆ ಆಗಿಯೇ 1000 ವರ್ಷ ಇರಬೇಕು ಅಂತ ತಿಳ್ಕೊಂಡು ಆ ತಪಸ್ವಿ ಕೊಟ್ಟಿರ್ತಕ್ಕಂಥ ಹಣ್ಣನ್ನ ರಾಜ ತಾನು ತಿನ್ಲಿಲ್ಲ, ತನ್ನ ಹೆಂಡತಿಗೆ ಕೊಟ್ಟು ಬಿಟ್ಟ. ಇದು ತಿಂದ್ರೆ 1000 ವರ್ಷ ಬದುಕ್ತಾರಂತ, ನೀನು ಬದುಕು ಅಂತ ತಿಳ್ಕೊಂಡು ರಾಜ ಮಹಾರಾಣಿಗೆ ಕೊಟ್ಟ. ಎಂಥ ದುರ್ದೈವ ನೋಡಿ, ಎಂಥ ದುರ್ದೈವ. ಮಹಾರಾಣಿ ತಾನು ತಿನ್ಲಿಲ್ಲ, ಮಹಾರಾಜನ ಕುದುರೆಯ ಸೇವೆಯನ್ನ ಮಾಡ್ತಕ್ಕಂಥ ಕುದುರೆ ಆಳಿನ ಜೊತೆಗೆ ಮಹಾರಾಣಿಯ ಅನೈತಿಕ ಸಂಬಂಧ. ಏನು ಕೊರತೆ ಇತ್ತು ಆ ಮಹಾರಾಣಿಗೆ? ಸುಖದ ಸುಪ್ಪತ್ತಿನಲ್ಲಿ ಬೆಳಗುತ್ತಾ ಇರ್ತಕ್ಕಂಥ, ಆನಂದದಿಂದ ಇರ್ತಕ್ಕಂಥ ಮಹಾರಾಣಿಗೆ ಏನು ಕೊರತೆ ಇತ್ತು? ಕುದುರೆ ಸೇವೆಯನ್ನ ಮಾಡ್ತಕ್ಕಂಥ ಆಳಿನ ಜೊತೆಗೆ ಅನೈತಿಕ ಸಂಬಂಧ. ಮಹಾರಾಜರು ಇಂಥ ಫಲವನ್ನು ಕೊಟ್ಟಿದ್ದಾರೆ. ನಾನು ಬದುಕಿ ಏನ್ ಮಾಡ್ಬೇಕಾಗಿದೆ 1000 ವರ್ಷ? ನನ್ನ ಪ್ರಿಯಕರ ನೀನು, ನನ್ನ ಪ್ರಿಯತಮ ನೀನು, ನಿನ್ನ ಮೇಲೆ ಜೀವವನ್ನೇ ಇಟ್ಟೀನಿ, ನೀನು ತಿನ್ನಬೇಕು ಅಂತ ತಿಳ್ಕೊಂಡು.